ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ ಫ್ರೆಂಡ್ಸ್. ಇವತ್ತಿನ ಟಾಪಿಕ್ ಬಂದುಬಿಟ್ಟು ನವರಾತ್ರಿ ಹಬ್ಬದ 9 ಬಣ್ಣಗಳು. 1 ಅಕ್ಟೋಬರ್ 3 ಹಳದಿ ಕಲರ್ ಇರುತ್ತೆ. ಎರಡನೇ ದಿನ ಅಕ್ಟೋಬರ್ 4 ಹಸಿರು ಕಲರ್ ಇರುತ್ತೆ. ಮೂರನೇ ದಿನ 5ನೇ ಅಕ್ಟೋಬರ್ ಬೂದಿ ಕಲರ್ ಇರುತ್ತೆ. ನಾಲ್ಕನೇ ದಿನ 6 ಅಕ್ಟೋಬರ್ ಕೇಸರಿ ಕಲರ್ ಇರುತ್ತೆ. ಐದನೇ ದಿನ 7 ಅಕ್ಟೋಬರ್ ಬಿಳಿ ಕಲರ್ ಇರುತ್ತೆ. ಆರನೇ ದಿನ 8 ಅಕ್ಟೋಬರ್ ಕೆಂಪು ಕಲರ್ ಇರುತ್ತೆ. ಏಳನೇ ದಿನ 9 ಅಕ್ಟೋಬರ್ ನೀಲಿ ಕಲರ್ ಇರುತ್ತೆ. ಎಂಟನೇ ದಿನ 10 ಅಕ್ಟೋಬರ್ ಗುಲಾಬಿ ಇರುತ್ತೆ. ಒಂಬತ್ತನೇ ದಿನ 11 ಅಕ್ಟೋಬರ್ ನೇರಳೆ ಕಲರ್ ಇರುತ್ತೆ ಫ್ರೆಂಡ್ಸ್. ಈ ಎಲ್ಲ ಕಲರ್ಸ್ನ ನವರಾತ್ರಿ 9 ದಿನಗಳ ಕಾಲ ದೇವಿಗೆ ಸೀರೆಯನ್ನು ಉಡಿಸಿ ಪೂಜೆ ಮಾಡ್ತಾರೆ ಫ್ರೆಂಡ್ಸ್. ಇದು ಬಂದ್ಬಿಟ್ಟು.